ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? Welcome back to my channel Shobha's Life Creative Kannada ಚಾನಲ್ಗೆ ನಿಮಗೆ ಆದರದ ಸ್ವಾಗತ. ಬನ್ನಿ, ಹಾಗಿದ್ದರೆ ಇವತ್ತಿನ ಒಂದು ಮಾಹಿತಿಯನ್ನು ನಾನು ತಿಳಿಸ್ಕೊಡಲಿದ್ದೇನೆ. ಏನಪ್ಪ ಅಂದರೆ, ಈಗಾಗಲೇ ನೀವು ತಮ್ನೇಲೆಲ್ಲ ನೋಡಿ ಬಂದಿದ್ದೀರಿ. ಹೌದು ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ನಾರದರು ಯಾರು, ಅವರು ಏನೆಲ್ಲ ಕೆಲಸಗಳನ್ನು ಮಾಡುತ್ತಾರೆ, ಅದರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ನಾವು ತಿಳಿದುಕೊಳ್ಳೋಣ. ಸೊ ನಿಮಗೆ ಈ ಮೂಲಕ ಈ ನಾರದರ ಬಗ್ಗೆ ಎಷ್ಟು ಗೊತ್ತಿತ್ತು, ಗೊತ್ತಿರದೇ ಇರುವಂತಹ ವಿಷಯಗಳು ಈ ವಿಡಿಯೋನಲ್ಲಿ ನಿಮಗೆ ಮಾಹಿತಿ ಸಿಕ್ಕಿದೆಯಾ ಇಲ್ವಾ ಅನ್ನೋದನ್ನು ನೀವು ಕಮೆಂಟ್ ಮೂಲಕ ತಿಳಿಸಿ. ಸೊ ಎಲ್ಲ ಗೊತ್ತಿದ್ದರೆ ನಿಮಗೆ ಜೈ ವಿಷ್ಣು ಅಥವಾ ನಾರಾಯಣ ನಾರಾಯಣ ಅಂತ ನೀವು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಬನ್ನಿ, ಹಾಗಿದ್ರೆ ತಿಳ್ಕೊಳ್ಳೋಣ. ನಾರದರು ಹಿಂದೂ ಪುರಾಣದಲ್ಲಿ ಉಲ್ಲೇಖಿತವಾಗಿರುವ ಒಬ್ಬ ದೇವಋಷಿ, ಅಂದರೆ ದೇವರು, ದೇವತೆ ಮತ್ತು ಋಷಿ, ದೇವಋಷಿ. ಅವರು ಸೃಷ್ಟಿಕರ್ತ ಬ್ರಹ್ಮನ ಮನಸ್ಸಿನಿಂದ ಜನಿಸಿದವರು ಮತ್ತು ವೀಣೆಯನ್ನು ನುಡಿಸುತ್ತಾ ಸಂದೇಶಗಳನ್ನು ಸಾಗಿಸುವ ಒಬ್ಬ ಸಂಚಾರಿ, ಸಂಗೀತಗಾರ ಮತ್ತು ಕತೆಗಾರರು. ನಾರದರನ್ನು ಸುದ್ದಿ ಮತ್ತು ಜ್ಞಾನದ ದೇವರು ಎಂದು ಪರಿಗಣಿಸಲಾಗುತ್ತದೆ ಮತ್ತು ಆಧುನಿಕ ಪತ್ರಕರ್ತರ ಪೂರ್ವಿಕರಾಗಿ ನೋಡಲಾಗುತ್ತದೆ. ಅವರು ಹಿಂದೂ ಗ್ರಂಥಗಳಾದ ರಾಮಾಯಣ ಮತ್ತು ಮಹಾಭಾರತಗಳಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಾರೆ. ಸೊ ಇವರು ಪತ್ರಕರ್ತರು ಅಂತ ಕೂಡ ಹೇಳ್ತಾರೆ. ಸೊ ಅನಾದಿ ಕಾಲದಿಂದಲೂ ಪತ್ರಕರ್ತ ಅಂತ ಯಾರು ಹೇಳ್ತಾರೆ ಅಂದರೆ, ಇವರೊಂದು ಮೂಲಕನೇ ಇವಾಗ ಏನು TV channel ನ್ಯೂಸ್ಗಳಲ್ಲೆಲ್ಲ ಬರ್ತಾರಲ್ಲ, ಆ ಮೂಲಕ ನಮ್ಮ ಸುದ್ದಿಗಳನ್ನು ಹಂಚುವವರು, ಸುದ್ದಿಗಳನ್ನು ಮಾಹಿತಿಗಳನ್ನು ತಿಳಿಸುವವರೇ ಪತ್ರಕರ್ತರು ಅಂತ ಹೇಳ್ತಾ, ಇವರು ಮೂರೂ ಲೋಕಗಳಲ್ಲೇ ಸಂಚಾರ ಮಾಡ್ತಾ ಈ ಒಂದು ಕೆಲಸವನ್ನು ಮಾಡ್ತಾ ಇದ್ರು ಅಂತ ಆಗತ್ತೆ. ಹಾಗಿದ್ರೆ ಬನ್ನಿ, ಅವ್ರ ಸೃಷ್ಟಿ ಹೇಗಾಯಿತು ಅಂತ ತಿಳ್ಕೊಳ್ಳೋಣ. ಇವರು ನಾರದರು ಹಿಂದೂ ದೇವತೆ ಬ್ರಹ್ಮನ ಮನಸ್ಸಿನಿಂದ ಹುಟ್ಟಿದವರು ಎಂದು ಹೇಳಲಾಗುತ್ತದೆ. ಇವರು ದೇವತೆಗಳ ಅಂದರೆ ಅಸುರರ ಮತ್ತು ಮಾನವರ ನಡುವೆ ಸಂದೇಶಗಳನ್ನು ಸಾಗಿಸುವ ದೈವಿಕ ಅಂದರೆ ದೇವರ ಒಂದು ಗುಣಗಳನ್ನು ಹೊಂದಿರುವಂತಹ ದೈವಿಕ ಸಂದೇಶ ವಾಹಕರಾಗಿದ್ದರು. ಇವರು ಇಷ್ಟೇ ಅಲ್ಲ, ಸಂಗೀತಗಾರರು ಮತ್ತು ಕಥೆಗಾರರು ಕೂಡ ಹೌದು. ಅವರು ವೀಣೆಯನ್ನು ನುಡಿಸುತ್ತಾ ಸಂಗೀತದ ಮೂಲಕ ಸಂದೇಶಗಳನ್ನು ರವಾನಿಸುತ್ತಿದ್ದರು ಮತ್ತು ಪ್ರಮುಖ ಕಥೆಗಳನ್ನು ಹಾಗೂ ಜ್ಞಾನವನ್ನು ಹಂಚಿಕೊಳ್ಳುತ್ತಿದ್ದರು. ದೇವಋಷಿ ಅಂತ ಯಾಕೆ ಕರೀತಾರೆ ಅಂದರೆ, ಅವರನ್ನು ಇದು ಎಲ್ಲ ಋಷಿಗಳಲ್ಲಿ ಶ್ರೇಷ್ಠ ಎನ್ನುವ ಅರ್ಥವನ್ನು ನೀಡುತ್ತದೆ. ಅದಕ್ಕಾಗಿ ದೇವಋಷಿ ಅಂತ ಕರೀತಾರೆ. ಸೊ ಇವರು ಬಂದು ನಾರದರು ಭೂತ, ವರ್ತಮಾನ ಮತ್ತು ಭವಿಷ್ಯದ ಬಗ್ಗೆ ಜ್ಞಾನವನ್ನು ಹೊಂದಿರುತ್ತಾರೆ. ಜ್ಞಾನ ಎಲ್ಲ ಮಾಹಿತಿಗಳನ್ನು ಇವರಿಗೆ ಗೊತ್ತಿರುತ್ತೆ. ಒಬ್ಬರ ಬಗ್ಗೆ ಗೊತ್ತಿರಬೇಕಂದ್ರೆ ಅವ್ರು ಹಿಂದೆ ಏನು ಮಾಡಿರ್ತಾರೆ, ಮುಂದೆ ಏನಾಗತ್ತೆ, ವರ್ತಮಾನದಲ್ಲಿ ಏನಾಗತ್ತೆ, ಎಲ್ಲ ವಿಷಯಗಳನ್ನು ಭೂತ, ಭವಿಷ್ಯ, ವರ್ತಮಾನ ಎಲ್ಲ ಕಾಲಗಳನ್ನು ಕೂಡ ಬಲ್ಲವಳು ಅಂದರೆ ಅವರಿಗೆ ಗೊತ್ತಿತ್ತು ಅದೆಲ್ಲ. ಹಾಗೆಯೇ ಭಗವಾನ್ ವಿಷ್ಣುವಿನ ಮತ್ತು ನಾರಾಯಣನ ಪರಮ ಭಕ್ತರಾಗಿ ನಾರಾಯಣ ನಾಮ ಜಪಿಸುತ್ತಾ ಭಕ್ತಿ ಸೇವೆಯ ಪಿತಾಮಹರೆಂದು ಪರಿಗಣಿಸಲ್ಪಡುತ್ತಾರೆ. ಇನ್ನು ಗ್ರಂಥಗಳಲ್ಲಿ ನೋಡೋದಾದರೆ, ಪಾತ್ರಗಳಲ್ಲಿ ಗ್ರಂಥಗಳಂದರೆ ರಾಮಾಯಣ, ಮಹಾಭಾರತ ಮತ್ತು ಪುರಾಣಗಳಂತಹ ಅನೇಕ ಗ್ರಂಥಗಳಲ್ಲಿ ಇವರ ಪಾತ್ರವು ಕಂಡುಬರುತ್ತದೆ. ಅವರು ಮಾನವರಿಗೆ ಧರ್ಮದ ಬಗ್ಗೆ ಜ್ಞಾನ ನೀಡಲು ಮತ್ತು ಲೋಕಗಳ ಸಮತೋಲನ ಕಾಯಲು ಸಹಾಯ ಮಾಡುತ್ತಾರೆ. ನಾರದರು ಶಾಪವನ್ನು ಕೂಡ ಕೊಟ್ಟಿದ್ದಾರೆ, ಇವರು ಕೂಡ ಶಾಪಗ್ರಸ್ತರು ಕೂಡ ಆಗಿದ್ದಾರೆ. ಸೊ ಹಾಗಿದ್ರೆ ಬನ್ನಿ, ಯಾರಿಗೆಲ್ಲ ಇವ್ರು ಶಾಪ ಕೊಟ್ಟಿದ್ರು, ಹಾಗೆಯೇ ಇವರಿಗೆ ಯಾರೆಲ್ಲ ಶಾಪ ಕೊಟ್ಟಿದ್ರು ಅಂತ ಕೂಡ ಈ ಒಂದು ವಿಡಿಯೋದಲ್ಲಿ ನೋಡೋಣ ಬನ್ನಿ. ನಾರದರು ನೀಡಿದ ಪ್ರಮುಖ ಶಾಪಗಳಲ್ಲಿ ಮುಖ್ಯವಾದದ್ದು ಏನಪ್ಪ ಅಂದರೆ ವಿಷ್ಣುವಿಗೆ ನೀಡಿದ್ದು. ಹೌದು, ಇದರಲ್ಲಿ ನಾರದರು ರಾಮನ ಅವತಾರದಲ್ಲಿ ಸೀತೆಯಿಂದ ಪ್ರತ್ಯೇಕಗೊಂಡು ನೋವು ಅನುಭವಿಸುವಂತೆ ಶಪಿಸಿದರು. ಬ್ರಹ್ಮನು ನಾರದರ ಆಜ್ಞೆಯನ್ನು ಪಾಲಿಸಲು ನಿರಾಕರಿಸಿದ್ದರಿಂದ ಬ್ರಹ್ಮನಿಗೆ ಶಾಪ ನೀಡಿದನು. ಆದರೆ ಬ್ರಹ್ಮನಿಗೆ ನಾರದರಿಗೆ ಶಾಪ ನೀಡಿದ ಬ್ರಹ್ಮರು ನಾರದರಿಗೆ ಶಾಪ ನೀಡ್ತಾರೆ. ಇದರಿಂದ ನಾರದರು ಆ ಜನ್ಮ ಬ್ರಹ್ಮಚಾರಿಯಾಗುತ್ತಾರೆ. ನಾರದರು ರಾವಣನನ್ನು ರಾಕ್ಷಸನಾಗುವಂತೆ ಅವರು ಕೂಡ ರಾವಣನಿಗೆ ಏನು ಶಾಪವನ್ನು ಕೊಡ್ತಾರೆ. ಇದು ಮುಂದಿನ ವಿಡಿಯೋಗಳಲ್ಲಿ ನಾನು ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ, ರಾವಣನಿಗೆ ಹೇಗೆ ನಾರದರು ಶಾಪ ಮಾಡ್ತಾರೆ, ಅವರ ಒಂದು ಬ್ರಾಹ್ಮಣರಾಗಿದ್ದಂತಹ ರಾವಣರು ಯಾಕೆ ರಾಕ್ಷಸರಾಗಿ ಮಾರ್ಪಾಡಾಗುತ್ತಾರೆ ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಹಾಗಿದ್ರೆ ಬನ್ನಿ, ಶಾಪಗಳ ಬಗ್ಗೆ ತಿಳ್ಕೊಳ್ಳೋಣ. ನಾರದರ ಶಾಪಗಳು. ವಿಷ್ಣುವಿಗೆ ಶಾಪ ಹೇಗೆ ನೀಡ್ತಾರೆ ಅಂದರೆ, ನಾರದರ ಕೀಟಲೆಯ ಸ್ವಭಾವದಿಂದ ಅವಮಾನಿತರಾದರು. ಇದರಿಂದ ನಾರದರು ವಿಷ್ಣುವಿಗೆ ಶಾಪ ನೀಡಿದರು. ವಿಷ್ಣುವಿನಿಂದ ತನ್ನ ಪ್ರೀತಿಪಾತ್ರರನ್ನು ಕಳೆದುಕೊಂಡಿದ್ದರಿಂದ ನಾರದರು ವಿಷ್ಣುವನ್ನು ತನ್ನ ರಾಮನ ಅವತಾರದಲ್ಲಿ ಸೀತೆಯಿಂದ ದೂರವಾಗುವಂತೆ ಶಪಿಸಿದರು. ಇದು ಪೂರ್ತಿಯಾಗಿ ಇನ್ನೊಂದು ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹೇಗೆ ಹರನಿಗೆ ಅಂದರೆ ಸಾರಿ ವಿಷ್ಣುವಿಗೆ ಹೇಗೆ ಇವರು ಶಾಪವನ್ನು ನೀಡ್ತಾರೆ, ಸೊ ಅದರಿಂದ ಪರಿಣಾಮ ಏನಾಗತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋವನ್ನು ನೋಡಿ. ಬ್ರಹ್ಮನಿಗೆ ಶಾಪ. ನಾರದರ ತಂದೆಯಾದ ಬ್ರಹ್ಮನು ನಾರದರಿಗೆ ಸೃಷ್ಟಿಯಲ್ಲಿ ಸಹಾಯ ಮಾಡಲು ಮತ್ತು ಮದುವೆಯಾಗಲು ಕೇಳಿಕೊಂಡಾಗ ನಾರದರು ನಿರಾಕರಿಸುತ್ತಾರೆ. ಇದರಿಂದ ಕೋಪಗೊಂಡ ಬ್ರಹ್ಮನು ನಾರದರನ್ನು ಆಜನ್ಮ ಬ್ರಹ್ಮಚಾರಿಯಾಗು ಎಂದು ಶಪಿಸುತ್ತಾರೆ. ರಾವಣನಿಗೆ ಕೂಡ ಇವರು ಡೀಟೇಲಾಗಿ ನಾನು ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ರಾವಣನಿಗೆ ಕೂಡ ಶಾಪವನ್ನು ಕೊಡ್ತಾರೆ. ಸೊ ಕೈಕಸಿಯು ಗರ್ಭಧಾರಣೆಯನ್ನು ಸರಿಯಾದ ಸಮಯಕ್ಕೆ ಮಾಡಿದ್ದರಿಂದ ನಾರದರು ರಾವಣನನ್ನು ರಾಕ್ಷಸನಾಗುವಂತೆ ಶಾಪ ಹಾಕ್ತಾರೆ. ಸೊ ಇಷ್ಟು ಒಂದು ನಾರದರ ಜನ್ಮ ಮತ್ತು ಅವರ ಶಾಪಗ್ರಸ್ತಗಳು, ಅವರು ಯಾರಿಗೆಲ್ಲ ಶಾಪವನ್ನು ನೀಡಿದರು ಮತ್ತು ನಾರದರಿಗೆ ಯಾರೆಲ್ಲ ಶಾಪವನ್ನು ನೀಡಿದರು ಅಂತ ಒಂದು ಪೂರ್ತಿ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದೇನೆ. ಸೊ ಈ ಮಾಹಿತಿ ಇಷ್ಟ ಆದರೆ ನಾರಾಯಣ ನಾರಾಯಣ ಅಂತ ನೀವು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಬೆಲ್ಲೈಕನ್ನ ಎನೇಬಲ್ ಮಾಡ್ಕೊಳ್ಳಿ. ಯಾವುದೇ ಹೊಸ ವೀಡಿಯೋ ಹಾಕಿದರೂ ಕೂಡ ನಿಮಗೆ ತಪ್ಪದೇ ನೋಟಿಫಿಕೇಷನ್ ಬರುತ್ತೆ. ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾರಾಯಣ ನಾರಾಯಣ. ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ. ಈ ವಿಡಿಯೋ ಮುಖಾಂತರ ನಾನು ಕೇಳ್ಕೊಳ್ಳೋದಿಷ್ಟೇ. ಯಾರೆಲ್ಲ ನೋಡಿದ್ದೀರಾ ಖಂಡಿತವಾಗ್ಲೂ, ಯಾರಿಗೆಲ್ಲ ಗೊತ್ತಿಲ್ಲ ಈ ಮಾಹಿತಿ ಖಂಡಿತವಾಗ್ಲೂ ಅವ್ರಿಗೂ ಕೂಡ ಶೇರ್ ಮಾಡಿ ಅಂತ ನಿಮಗೆ ಕೇಳ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ನೀವು ಯಾವ ಥರ ವೀಡಿಯೋಸ್ ನೋಡ್ತೀರಾ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು. ಕೊನೆಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ರಿಗೂ ಒಳ್ಳೆಯದಾಗಲಿ.